Muda ಹಗರಣದಲ್ಲಿ ದಿನೇ ದಿನೇ ರಾಜಕೀಯ ಟ್ವಿಸ್ಟ್ ಟರ್ನ್ ಬಹಳ ಜೋರಾಗ್ತಾನೆ ಇದೆ. ಗವರ್ನರ್ ವಿರುದ್ಧ ಪ್ರಾಸಿಕ್ಯೂಷನ್ ನಿರ್ಣಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ವಿರುದ್ಧ ಸಂಪುಟದಲ್ಲಿ ಇವತ್ತು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಈಗ ಗವರ್ನರ್ಗಾಗಿ 4 ಸಲಹಾ ನಿರ್ಣಯಗಳನ್ನು ಮಂಡಿಸಲಾಗಿದೆ. ಈ ಮಧ್ಯೆ ಸಿಎಂ ಸಿದ್ದರಾಮಯ್ಯ ನಾಳೆ ದೆಹಲಿಯತ್ತ ಮುಖ ಮಾಡಿದ್ದು ಪ್ರಕರಣ ಹೈಕಮಾಂಡ್ನ ಅಂಗಳ ತಲುಪುವ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸ್ತಾ ಇವೆ.
ಸಂವಿಧಾನದ 163ನೇ ಕಲಮಿನನ್ವಯ ಮಾರ್ಗದರ್ಶನವನ್ನು ಮಾನ್ಯ ರಾಜ್ಯಪಾಲರಿಗೆ ಮಾಡ್ತಾ ಇದ್ದೇವೆ.
ಹಳೆ ಕೇಸ್ಗಳ ಬಗ್ಗೆ ಗವರ್ನರ್ಗೆ ಸಲಹಾ ನಿರ್ಣಯ. ದೋಸ್ತಿಗಳ ವಿರುದ್ಧ ಸರ್ಕಾರದ ಹೊಸ ದಾಳ. ಮೂಡ ಚಕ್ರವ್ಯೂಹದಲ್ಲಿ ಸಿಲುಕಿರೋ ಸಿಎಂ ಸಿದ್ದರಾಮಯ್ಯ ಅಕ್ಷರಶಃ ಕಂಗಾಲಾಗಿದ್ದಾರೆ. ಸ್ವಲ್ಪ ಯಾಮಾರಿದ್ರು ಕುರ್ಚಿಗೆ ಕುತ್ತು, ವರ್ಚಸ್ಸಿಗೂ ಕಂಟಕ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಸಂಪುಟ ಸಹೋದ್ಯೋಗಿಗಳು ಹಾಗೂ ಶಾಸಕರು ತಮ್ಮ ಕೈ ಬಿಡದಂತೆ ನೋಡಿಕೊಳ್ಳೋದು ಸಿಎಂಗೆ ಸವಾಲಾಗಿದೆ. ಹೀಗಾಗಿ ಇವತ್ತು ಮತ್ತೊಮ್ಮೆ ಕ್ಯಾಬಿನೆಟ್ ಮತ್ತು ಶಾಸಕಾಂಗ ಸಭೆ ನಡೆಸುವ ಮೂಲಕ ಒಗ್ಗಟ್ಟಿನ ಸರ್ಕಸ್ ನಡೀತು. ಅಷ್ಟೇ ಅಲ್ಲ, ರಾಜ್ಯಪಾಲರ ನಿರ್ಣಯವನ್ನ ಸಾರಾಸಗಟಾಗಿ ತಿರಸ್ಕರಿಸೋ ನಿರ್ಣಯದ ಜೊತೆಗೆ ದೋಸ್ತಿ ನಾಯಕರ ಹಳೆ ಕೇಸ್ಗಳ ತನಿಖೆಗೆ ಅನುಮತಿ ನೀಡೋ ಬಗ್ಗೆ ಸಲಹಾ ನಿರ್ಣಯ ಕೈಗೊಳ್ಳಲಾಯಿತು. ವಿಶೇಷ ಅಂದ್ರೆ ಇವತ್ತಿನ ಕ್ಯಾಬಿನೆಟ್ಗೂ ಸಿಎಂ ಸಿದ್ದರಾಮಯ್ಯ ಗೈರಾಗಿದ್ರು. ಸಿದ್ದರಾಮಯ್ಯನವರ ವಿರುದ್ಧದ ಪ್ರಕರಣದಲ್ಲಿ ರಾಜ್ಯಪಾಲರಾಗಿ ತಾವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೀರಿ, ಆದರೆ ಲೋಕಾಯುಕ್ತ ಎಸ್ಐಟಿ ತನಿಖೆ ನಡೆಸಿರುವ ಪ್ರಕಾರ ಕುಮಾರಸ್ವಾಮಿ ವಿರುದ್ಧ ಚಾರ್ಜ್ ಶೀಟ್ ರೆಡಿಯಾಗಿದೆ. ಹಾಗಿದ್ದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಿಲ್ಲಬೇಕೆ ಅನ್ನೋದು ಸಂಪುಟದ ಪ್ರಶ್ನೆ. ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಕಾನೂನು ಬಾಹಿರವಾಗಿ 550 ಎಕರೆ ಗಣಿ ಭೂಮಿ ಹಂಚಿಕೆ ಮಾಡಿದ್ದರ ಬಗ್ಗೆ ಲೋಕಾಯುಕ್ತ ಚಾರ್ಜ್ ಶೀಟ್ ಇದೆ. ಸೈಟ್ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವವರು ಭೂಮಿ ವಿಚಾರದಲ್ಲಿ ಯಾಕೆ ಅನುಮತಿ ಕೊಡ್ತಿಲ್ಲ ಎಂಬ ಪ್ರಶ್ನೆಯನ್ನು ಕ್ಯಾಬಿನೆಟ್ ಕೇಳಿದೆ. ಇದರ ಜೊತೆಗೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿನ ಹಗರಣಗಳ ಬಗ್ಗೆಯೂ ತನಿಖೆಗೆ ಅನುಮತಿ ನೀಡುವಂತೆ ಗವರ್ನರ್ಗೆ ಸಲಹಾ ನಿರ್ಣಯ ಕೈಗೊಂಡ್ರು. ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ ವಿರುದ್ಧ ಕೇಳಿಬಂದಿದ್ದ ಮೊಟ್ಟೆ ಟೆಂಡರ್ ಪ್ರಕರಣದ ತನಿಖೆಗೆ ಅನುಮತಿ ನೀಡಿ ಅಂತ 9 ಡಿಸೆಂಬರ್ 2021ರಂದು ಗವರ್ನರ್ಗೆ ದೂರು ನೀಡಲಾಗಿತ್ತು. ಮೇ 13, 2024ರಂದು ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ವಿಚಾರಣೆಗೆ ಅನುಮತಿ ನೀಡಿ ಎಂದು ರಾಜಭವನಕ್ಕೆ ಮನವಿ ಸಲ್ಲಿಸಲಾಗಿತ್ತು. ಜೊತೆಗೆ ಮಾಜಿ ಸಚಿವ ಮುರುಗೇಶ್ ನಿರಾಣಿ ವಿರುದ್ಧ ಇನ್ವೆಸ್ಟ್ ಕರ್ನಾಟಕ ವಿಡಿಯೋ ಚಿತ್ರೀಕರಣ ಅಕ್ರಮ ಕುರಿತು ವಿಚಾರಣೆಗೆ ಅನುಮತಿ ನೀಡಿ ಅಂತ ಫೆಬ್ರವರಿ 26, 2024ರಂದು ರಾಜಭವನಕ್ಕೆ ಅನುಮತಿ ಕೇಳಲಾಗಿತ್ತು.
ಕೆಲವು ಅರ್ಜಿಗಳು PC Act section 17A ಅಡಿಯಲ್ಲಿ ಪೂರ್ವಾನುಮೋದನೆಗಾಗಿ ಮಾನ್ಯ ರಾಜ್ಯಪಾಲರಲ್ಲಿ ಬಾಕಿ ಇವೆ. ಈ ಬಾಕಿ ಇರ್ತಕ್ಕಂಥ ಪ್ರಕರಣಗಳಲ್ಲಿ ವಿಶೇಷ ಪ್ರಕರಣಗಳು ಶ್ರೀಮತಿ ಶಶಿಕಲಾ ಜೊಲ್ಲೆ, ಎರಡನೇದು ಮುರುಗೇಶ್ ನಿರಾಣಿ, HD Kumaraswamy ಅವರು. ಕುಮಾರಸ್ವಾಮಿ ಅವ್ರದ್ದು ಒಂದೇ ವಿಷಯ ಇಟ್ಕೊಂಡು ಚರ್ಚೆ ಮಾಡಲಿಲ್ಲ, ಯಾವ ಬಾಕಿ ಅದಾವು ಅನ್ನೋದನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ ಗಮನಕ್ಕೆ ಬಂದಿರತಕ್ಕಂಥ ಬಾಕಿ ಪ್ರಕರಣಗಳ ಬಗ್ಗೆ ರಾಜ್ಯಪಾಲರಿಗೆ ನಾವು ಸೂಕ್ತವಾದ ಮಾರ್ಗದರ್ಶನ ಮಾಡೋದಕ್ಕೆ ಕ್ಯಾಬಿನೆಟ್ ನಿರ್ಣಯಿಸಿದೆ. ರಾಜ್ಯಪಾಲರ ವಿವೇಚನೆ ಮೇಲೆ ರೂಲಿಂಗ್ ಮಾಡ್ತಾ ಇಲ್ಲ. ನಾವು ಸಂವಿಧಾನದ 163ನೇ ಕಲಮಿನನ್ವಯ ನಮಗಿರುವ ಅವಕಾಶ, ಅದರ ಪ್ರಕಾರ ನಾವು ನಮ್ಮ ಮಾರ್ಗದರ್ಶನವನ್ನು ಮಾನ್ಯ ರಾಜ್ಯಪಾಲರಿಗೆ ಮಾಡ್ತಾ ಇದ್ದೇವೆ.
ಕುಮಾರಸ್ವಾಮಿ ಪ್ರಕರಣದ ಜೊತೆಗೆ ಈ ಮೂರು ಪ್ರಕರಣದ ತನಿಖೆಗೆ ಆರ್ಟಿಕಲ್ 163ರ ಚೌಕಟ್ಟಿನಲ್ಲಿ ಅನುಮತಿ ನೀಡುವಂತೆ ಕ್ಯಾಬಿನೆಟ್ ಸಭೆಯಲ್ಲಿ ಸಲಹಾ ನಿರ್ಣಯ ಮಂಡಿಸಲಾಗಿದೆ. ನಿರ್ಣಯ ಅಂಗೀಕರಿಸಿ ಗವರ್ನರ್ಗೆ ಕಳಿಸಿಕೊಡಲು ತೀರ್ಮಾನಿಸಿದೆ. ಸುದೀರ್ಘ ಸಂಪುಟ ಸಭೆ, ರಾಜ್ಯಪಾಲರ ವಿರುದ್ಧದ ನಿರ್ಣಯದ ಬಳಿಕ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಕೂಡ ನಡೆಯಿತು. ಈ ವೇಳೆ ಸಿದ್ದರಾಮಯ್ಯ ಮುಡಾ ಹಗರಣ ಸಂಬಂಧ ವಾಸ್ತವ ಸ್ಥಿತಿ ವಿವರಿಸಿದ್ದಾರೆ. ಕೋರ್ಟ್ನಲ್ಲಿ ಕೇಸ್ ವಿಚಾರಣೆ ಹಂತದಲ್ಲಿ ಈ ಸಂಬಂಧ ನ್ಯಾಯಾಲಯದ ತೀರ್ಪಿಗೆ ತಲೆಬಾಗುತ್ತೇನೆ ಎಂದಿದ್ದಾರೆ. ಈ ವೇಳೆ ಇಡೀ ಕಾಂಗ್ರೆಸ್ ಶಾಸಕರು ತಮ್ಮ ಪರ ಇದ್ದೇವೆ, ಯಾವುದೇ ಕಾರಣಕ್ಕೂ ಎದೆಗುಂದಬೇಡಿ ಅಂತ ಸ್ಥೈರ್ಯ ತುಂಬಿದ್ದಾರೆ.
ಈ ಸರ್ಕಾರವನ್ನ ಅಭದ್ರಗೊಳಿಸಲು, ತೊಂದರೆ ಮಾಡಲು ಇವತ್ತು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಬಿಜೆಪಿಯವರು, ಜನತಾದಳದವರು, ಏನೇ ಪ್ರಯತ್ನ ಮಾಡಿದ್ರು ಕೂಡ ಈ ಸರ್ಕಾರನ ಜಗ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಶಾಸಕಾಂಗ ಸಭೆ ಮುಖ್ಯಮಂತ್ರಿಗಳ ಜೊತೆಲಿ ಇದೆ. ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಕೂಡ ನಾವು ಮಾಡ್ತಾ ಇದ್ದೇವೆ. ಮತ್ತೆ ಅವ್ರಿಗೆ ಅಪೀಲ್ ಮಾಡ್ತಾ ಇದ್ದೀವಿ, ಅವ್ರಿಗೆ ಮುಖಭಂಗ ಆಗೋದು ಬೇಡ. ಈಗ ಕೂಡ ಅವರು ಕೊಟ್ಟಿರುವಂತ ಪರ್ಮಿಷನ್ ವಿಡ್ರಾ ಮಾಡಿಕೊಂಡ್ರೆ ಸಂವಿಧಾನ ರಕ್ಷಣೆ ಮಾಡ್ದಂಗೆ ಆಗ್ತದೆ, ಕಾನೂನಿಗೆ ಗೌರವ ಕೊಟ್ಟಂಗೆ ಆಗ್ತದೆ.
ನಾಳೆ ದೆಹಲಿಗೆ ಸಿಎಂ ಸಿದ್ದರಾಮಯ್ಯ, ಹೈಕಮಾಂಡ್ಗೆ ಮೂಡಾ ಬಗ್ಗೆ ವಿವರಣೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ನಾಳೆ ಹೈಕಮಾಂಡ್ ಭೇಟಿಗಾಗಿ ಸಿದ್ದರಾಮಯ್ಯ ದೆಹಲಿಗೆ ಹೊರಟಿದ್ದಾರೆ. ಬೆಳಗ್ಗೆ ದೆಹಲಿಗೆ ತೆರಳುತ್ತಿದ್ದು ಸಂಜೆ ವೇಳೆಗೆ ಹೈಕಮಾಂಡ್ ಭೇಟಿಯಾಗಿ ರಾಜ್ಯದಲ್ಲಿನ ಪ್ರಸ್ತುತ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ನೀಡಲಿದ್ದಾರೆ. ಸಂಪುಟ ತೀರ್ಮಾನ, ಸಿಎಲ್ಪಿ ನಿರ್ಣಯಗಳನ್ನ ವಿವರಿಸುವುದರ ಜೊತೆಗೆ ಕಾನೂನು ತಜ್ಞರ ಜೊತೆ ಚರ್ಚೆ ನಡೆಸಲಿದ್ದಾರೆ ಎನ್ನಲಾಗಿದೆ. ಒಟ್ನಲ್ಲಿ ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆದಂತೆ ತಮ್ಮನ್ನ ಇಕ್ಕಟ್ಟಿಗೆ ಸಿಲುಕಿಸಿದ ವಿಪಕ್ಷಗಳು ರಾಜ್ಯಪಾಲರಿಗೆ ತಿರುಗೇಟು ಕೊಡುವ ತಂತ್ರ ಹೆಣೆಯುತ್ತಿದ್ದಾರೆ. ಸಿದ್ದರಾಮಯ್ಯ ವರ್ಸಸ್ ಕುಮಾರಸ್ವಾಮಿ, ರಾಜಭವನ ವರ್ಸಸ್ ರಾಜ್ಯ ಸರ್ಕಾರದ ನಡುವಿನ ಸಂಘರ್ಷ ಮತ್ತೆ ಯಾವ ಸ್ವರೂಪ ಪಡೆಯುತ್ತೋ ಅನ್ನೋದೇ ಸದ್ಯದ ಕುತೂಹಲ. Bureau report, News18.
ಮುಡಾ ವಿಚಾರದಲ್ಲಿ ತಮಗೆ ಬದಲಿ ನಿವೇಶನವನ್ನ ಅಥವಾ ಪರ್ಯಾಯ ನಿವೇಶನವನ್ನ ಕೊಡಿ ಅಂತ ಸಿಎಂ ಪತ್ನಿ ಮುಡಾ ಆಯುಕ್ತರಿಗೆ ಬರೆದಿದ್ದಾರೆ ಎನ್ನಲಾಗಿದ್ದಂತಹ ಪತ್ರ ಈಗಾಗಲೇ ವೈರಲ್ ಆಗಿತ್ತು. ಅದರಲ್ಲೂ ಕೂಡ ಈ ಪತ್ರದಲ್ಲಿರುವಂತಹ ಕೆಲ ಅಂಶಗಳು, ಅಂದ್ರೆ ಎರಡನೇ ಪುಟದಲ್ಲಿರುವಂತಹ ಮೂರನೇ ಸಾಲಿನಲ್ಲಿ ಕೆಲ ಅಂಶಗಳಿಗೆ, ಕೆಲ ಪದಗಳಿಗೆ ವೈಟ್ನರ್ ಹಾಕಿರುವಂತಹ ವಿಚಾರ ಇದೆಯಲ್ಲ, ಇದು ಈಗಾಗಲೇ ಬಹಳಷ್ಟು ಅನುಮಾನವನ್ನು ಹುಟ್ಟು ಹಾಕಿದೆ. ಈ ವಿಚಾರದಲ್ಲಿ ಈಗ ಮಾತಿನ ಯುದ್ಧವೂ ಕೂಡ ಅಷ್ಟೇ ಜೋರಾಗಿ ಸಾಗ್ತಾ ಇದೆ. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ವೈಟ್ನರ್ ವಿರುದ್ಧ ಬೀದಿಗಿಳಿದ ಕೇಸರಿ ಟೀಮ್. ಬಿಜೆಪಿ ಪ್ರತಿಭಟನೆಯಲ್ಲಿ ಸಿದ್ದು ನೇರ ಟಾರ್ಗೆಟ್. ರಾಜ್ಯಪಾಲರ ವಿರುದ್ಧದ ಕಾಂಗ್ರೆಸ್ ನಾಯಕರ ಹೇಳಿಕೆ ಖಂಡಿಸಿ ಬಿಜೆಪಿ ಇವತ್ತು ರಾಜ್ಯವ್ಯಾಪಿ ಪ್ರತಿಭಟನೆ ನಡೆಸಿದೆ. ಬೆಂಗಳೂರು, ಮೈಸೂರು, ಮಂಗಳೂರು, ಬೆಳಗಾವಿ ಸೇರಿದಂತೆ ರಾಜ್ಯದೆಲ್ಲೆಡೆ ಪ್ರತಿಭಟನೆ ನಡೆಸಲಾಗಿದೆ. ಇದೇ ಸಂದರ್ಭದಲ್ಲಿ ಸಿಎಂ ಪತ್ನಿ ಬರೆದಿದ್ದಾರೆ ಎನ್ನಲಾಗಿರುವ ಪತ್ರದಲ್ಲಿರುವ ವೈಟ್ನರ್ ಪ್ರತಿಪಕ್ಷಗಳ ಟೀಕೆಗೆ ಆಹಾರವಾಯಿತು. ಅದರಲ್ಲೂ ಮುಖ್ಯಮಂತ್ರಿಯವರನ್ನ ಗುರಿಯಾಗಿಸಿಯೇ ಕಮಲ ನಾಯಕರು ವೈಟ್ನರ್ ಪ್ರಶ್ನೆಗಳನ್ನೆತ್ತಿದ್ದಾರೆ.
ವೈಟ್ನರ್ ಸಿದ್ದರಾಮಯ್ಯ ಹೇಳಿದ್ರು, ನನ್ನ ಪ್ರೆಸ್ ಮೀಟ್ ಅಲ್ಲಿ ಕೇಳಿದ್ರೆ ನಾನು ಅರ್ಜಿನೇ ಕೊಟ್ಟಿಲ್ಲ, ನಾನು ನಮ್ಮ ಹೆಂಡತಿ ಅರ್ಜಿನೇ ಕೊಟ್ಟಿಲ್ಲ ಅಂತ ಹೇಳಿದ್ರು. ವೈಟ್ನರ್ ಯಾಕೆ ಹಾಕಿದ್ರಿ? ಅಲ್ಲೇ ಬೇಕು ಸೈಟು, ಇದೇ ಸೈಟ್ ಬೇಕು ಅಂತ ಹೇಳಿರೋದೇ ಆ ವೈಟ್ನರ್ ಕೆಳಗಡೆ ಇರೋದು.
ಎಲ್ಲ ಹಂತದಲ್ಲೂ ತಪ್ಪನ್ನು ಮಾಡ್ಕೊಂಬಂದಿದ್ದಾರೆ. ರಾಜೀನಾಮೆಯನ್ನು ಕೊಡದೇನೆ ಅಂಟ್ಕೊಂಡು ಕೂತಾರೆ, ನನಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ. ಇವಾಗ ಗೊತ್ತಾಯ್ತಲ್ಲ, ವೈಟ್ನರ್ನ ಹಾಕಿರೋದು ತಪ್ಪಾಗಿರೋದು ಗೊತ್ತಾಯ್ತಲ್ವಾ, ರಾಜೀನಾಮೆ ಕೊಡಿ. ಇವತ್ತು ಬಂಡ್ರಾಗಿ ನಿಂತಿದ್ದೀರಲ್ಲ, ಏನು ಆತ್ಮಸಾಕ್ಷಿ ಇಲ್ವಾ ನಿಮಗೆ?
ಅಂದ್ರೆ ನಾ ಕಳ್ಳಿದೇನು, ಆಮೇಲೆ ಮತ್ತೊಬ್ಬ ಕಳ್ಳು ಹುಡ್ಕ್ಯಾಡೋದ. ಮಗನ ನೀ ಸಗಣಿ ತಿಂದಿದಿ, ಅದ್ ಮೊದ್ಲು ವಾಂತಿ ಮಾಡ, ಆಮೇಲೆ ಮತ್ತೊಬ್ರ ಕಡೆ ಬರೋ ಮಾಡ.
ಹೀಗೆ ಬಿಜೆಪಿ ನಾಯಕರು ತಮ್ಮ ತಮ್ಮ ಇಷ್ಟಾನುಸಾರ ಮುಖ್ಯಮಂತ್ರಿ ವಿರುದ್ಧ ಮುಗಿಬಿದ್ದಿದ್ದಾರೆ. ರಾಜ್ಯಪಾಲರ ಪರವಾಗಿ ಪ್ರತಿಭಟನೆ ನಡೆಸಿದ್ದಕ್ಕಿಂತ ಹೆಚ್ಚಾಗಿ ಕಮಲ ನಾಯಕರ ಮಾತೆಲ್ಲವೂ ಸಿಎಂ ಸಿದ್ದರಾಮಯ್ಯ ವಿರುದ್ಧವೇ ಸಾಗಿತ್ತು.
ವೈಟ್ನರ್ ಹಚ್ಚಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ ಅನ್ನುವಂಥದ್ದನ್ನು ಬಂದು ಧರ್ಮಸ್ಥಳದಲ್ಲಿ ಮಂಜುನಾಥನ ದೇವಸ್ಥಾನದಲ್ಲಿ ಹೇಳ್ತಾರ ಅವರು, ಹೇಳ್ತಾರ, ಪ್ರಮಾಣ ಮಾಡ್ತಾರ.
ನಾನು ಹುಲಿಯ, ನಾನು ಟಗರು, ನಾನು ಬಿಜೆಪಿ ಅವರು ಹೇಳ್ತಾರೆ ನಾನು ಭ್ರಷ್ಟಾಚಾರಿ ಅಂತ. ಈ ರೀತಿ ಕೂಗ್ತೀರಲ್ಲ, ನಿಮ್ಮ ಕೂಗಿಗೆ ಧಿಕ್ಕಾರ ಇರಬೇಕು.
ಭ್ರಷ್ಟಾಚಾರದಲ್ಲಿ ಮುಳುಗಿ ಕಪ್ಪು ಕಾಗಿಯಂತಾಗಿರುವ ನಿನ್ನಲ್ಲಿ ನಾವು ಯಾವ ರೀತಿ ಕಪ್ಪು ಚುಕ್ಕೆ ಹುಡುಕಲಿ ಹೇಳಪ್ಪ? ಈ ವೈಟ್ನರ್ ಬೇರೆ ಹಿಡ್ಕೊಂಡಿದ್ಯಾ ನೀನು. ಎಲ್ಲೆಲ್ಲಿ ಕಪ್ಪು ಚುಕ್ಕೆ ಇದೆಯೋ ಅಲ್ಲೆಲ್ಲ ವೈಟ್ನರ್ ಹಾಕ್ತಾ ಹೋದ್ರೆ ಎಲ್ಲಪ್ಪ ನಾವು ಕಪ್ಪು ಚುಕ್ಕೆ ಹುಡುಕೋದು ನಿನ್ನ ಹತ್ರ?
ಗವರ್ನರ್ ನಿಂದನೆ ಖಂಡಿಸಿ ಬಿಜೆಪಿ ಪ್ರತಿಭಟನೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ಗವರ್ನರ್ ತಪ್ಪು ನಡೆ ಬಗೆಗಿನ ನಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡಲಾಗದ ಬಿಜೆಪಿ ನಾಯಕರು ದಲಿತ ಗುರಾಣಿ ಬಳಸುತ್ತಿರುವುದು ಸಮಸ್ತ ಸ್ವಾಭಿಮಾನಿ ದಲಿತ ಸಮುದಾಯಕ್ಕೆ ಮಾಡಿರುವ ಅವಮಾನ. ಹಿಂದೂಗಳಲ್ಲಿ ಜಾತಿಯೇ ಇಲ್ಲ, ಧರ್ಮವೇ ಎಲ್ಲ ಎಂದು ಉಪದೇಶ ಮಾಡುತ್ತಿರುವ ಬಿಜೆಪಿ ನಾಯಕರ ಬುಡಕ್ಕೆ ನೀರು ಬಂದಾಗ ಜಾತಿ ನೆನಪಾಗುತ್ತದೆ. ಕೇಂದ್ರ ಸಚಿವ ಸಂಪುಟದಲ್ಲಿರಬೇಕಾಗಿದ್ದ ಅವರನ್ನ ಇಲ್ಲಿ ತಂದು ಪಂಜರದ ಗಿಣಿಯನ್ನಾಗಿ ಯಾಕೆ ಮಾಡಿದ್ದೀರಿ? ಹೀಗಂತ ತೀಕ್ಷ್ಣ ಮಾತುಗಳಿಂದ ಬಿಜೆಪಿಗರಿಗೆ ಸಿಎಂ ಕುಟುಕಿದ್ದಾರೆ.
ಇತ್ತ ಸಚಿವ ಜಮೀರ್ ಅಹಮದ್ ಖಾನ್ ಕೇಂದ್ರ ಸಚಿವ HD ಕುಮಾರಸ್ವಾಮಿಗೆ ಒಂದು ಮನೆ ಇಟ್ಟುಕೊಂಡು ಹೊರಗೇನ್ ಮಾಡಿದ್ದೀರಾ ಬಾಯ್ಬಿಡ್ಲಾ ಅಂತ ಬೆದರಿಸಿದ್ರು.
ಒಂದ್ ಬಸ್ಗೆ 2 ನಂಬರ್ ಹಾಕಿದ್ದಾನೆ. ನೀವೇನ್ ಮಾಡಿದಿರಾ? ಎಳ್ಳ ಬಾಯಿ ಬಿಟ್ಟಿ ಇಲ್ಲಿಗಲ್ ಇಲ್ಲಗಲ್ ಹೇಳ ನಾನು ಕುಮಾರಸ್ವಾಮಿ ಅವರೇ, ಒಂದ್ ಮನೆಯಲ್ಲಿ ಇಟ್ಕೊಂಡು ಆಚೆ ಏನ್ ಮಾಡಿದೀರಾ? ಬಾಯ್ ಬಿಡ್ಲ, ಬಾಯ್ ಬಿಡ್ಲ ನಾನು? ಬೇಡ, ದಯಮಾಡಿ ಬೇಡ.
ಈ ಮಧ್ಯೆ ವೈಟ್ನರ್ ಮಾತ್ರವಲ್ಲದೆ ಮುಡಾದಲ್ಲಿರೋ ದಾಖಲೆಗಳೇ ಮಿಸ್ ಆಗಿವೆ ಅನ್ನೋದು ಈಗಿನ ಅನುಮಾನ. ಅದಕ್ಕೆ ಪೂರಕವಾದ ಒಂದಷ್ಟು ಡಾಕ್ಯುಮೆಂಟ್ಸ್ ಹಾಗೂ ಹೇಳಿಕೆಗಳೂ ಸಿಕ್ಕಿವೆ. ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರು ಪ್ರಾಧಿಕಾರಕ್ಕೆ ಬದಲಿ ಜಮೀನು ನೀಡುವಂತೆ ಕೋರಿದ್ದ ಮೂಲ ಅರ್ಜಿ ಇಲ್ಲ. ಭೂಮಾಲೀಕ ದೇವರಾಜು ಸಲ್ಲಿಸಿದ್ದ ಮೂಲ ಅರ್ಜಿ ಹಾಗೂ ಅದಕ್ಕೆ ಪ್ರಾಧಿಕಾರದಿಂದ ಕಳಿಸಿದ್ದ ಮೂಲಪತ್ರವೂ ಸಿಕ್ತಿಲ್ಲ. ಮುಡಾ ಭೂಸ್ವಾಧೀನ ಅಧಿಕಾರಿಗಳ ಸ್ಥಳ ಪರಿಶೀಲನೆಯ ಮೂಲಪ್ರತಿಯೂ ಸಿಕ್ತಿಲ್ಲ. ನಗರಾಭಿವೃದ್ಧಿ ಇಲಾಖೆ ಕಾರ್ಯದರ್ಶಿಗೆ ಮುಡಾ ಆಯುಕ್ತರು ಬರೆದಿರುವ ಮೂಲಪತ್ರವೂ ಇಲ್ಲ. ದೇವನೂರು ಬಡಾವಣೆಯ ಮೂಲನಕ್ಷೆ, ಸ್ಕೀಮ್ ಕಡತ ಮತ್ತು ಸರ್ಕಾರದಿಂದ ಅನುಮೋದನೆಗೊಂಡಿರುವ ಕಡತವೂ ಮಾಯವಾಗಿದೆ. ಮೈಸೂರು ಜಿಲ್ಲಾಧಿಕಾರಿಗೆ ಮುಡಾ ಭೂಸ್ವಾಧೀನ ಶಾಖೆಯಿಂದ ತಮ್ಮ ಅಭಿಪ್ರಾಯ ನೀಡಿರುವ ಪತ್ರವೂ ಕಾಣದೇ ಇರೋದು ಹಲವು ಅನುಮಾನ ಮೂಡಿಸಿದೆ.
ಮೂಲ ಅರ್ಜಿನ ಎತ್ತುಬಿಟ್ಟಿದ್ದಾರೆ. ಸೊ ಅದಕ್ಕೆ ಪೂರಕವಾದ ದಾಖಲೆಗಳು ಪುಷ್ಟಿ ನೀಡುವಂತೆ ಆ ದಾಖಲೆನೇ ಮೂಲ ಅರ್ಜಿನೇ ಹಾಳಾಗಿದೆ. ಮೂಲ ಅರ್ಜಿನೇ ತೆಗೆದುಬಿಟ್ಟು ಜೆರಾಕ್ಸ್ ಕಾಪಿನಲ್ಲಿ ಹಿಂದೆಗಡೆ ಆ ಒಂದು ಕಾಲಮ್ ಏನಿತ್ತು ಅದನ್ನ ವೈಟರ್ ಹಾಕ್ಬಿಟ್ಟು ಏನು ಮಾಡಿದ್ರೋ ಗೊತ್ತಿಲ್ಲ, ಅದು ತೆಗೆದುಬಿಟ್ಟಿದ್ದಾರೆ. ಆ ಫೈಲು ಇಲ್ಲಿ ಮುಡಾ ಕಡತದಲ್ಲಿ ಇಲ್ಲ. ಆ ಒಂದು ಪರ್ಟಿಕ್ಯುಲರ್ ಕೇಸಿಗೆ ಸಂಬಂಧಪಟ್ಟ 6 ಮುಖ್ಯ ದಾಖಲೆಗಳು, ಬಹುಮುಖ್ಯವಾದ ದಾಖಲೆಗಳು ಈ ಪ್ರಾಧಿಕಾರದಲ್ಲಿ ಕಾಣೆ ಆಗಿದ್ದಾವೆ, ಕಳ್ತನ ಆಗಿದಾವೋ, ಇನ್ನೊಂದಾಗಿದಾವೋ, ಈ ಹಾಳು ಮಾಡಿದರೋ, ಸುಟ್ಟಾಕಿದರೋ, ಅದನ್ನು ಗೊತ್ತಾಗಬೇಕಲ್ವ ಈಗ ಜನಕ್ಕೆ. ಇದರಲ್ಲಿ ಸಿದ್ದರಾಮಯ್ಯನವರು ಡಾಕ್ಯುಮೆಂಟ್ ಬಿಡುಗಡೆ ಮಾಡೋದು, ಸಿದ್ದರಾಮಯ್ಯನವರು ವಿಚಾರಣೆ ಗುರಿಪಡಿಸಬೇಕು. ಯಾಕೆಂದ್ರೆ ಅವ್ರಿಗೆ ಇಲ್ಲಿ ಒಂದು ಡಾಕ್ಯುಮೆಂಟ್ ಆಗಾರೆ ಇದನ್ನು ಹೇಳಬೇಕು. ಪ್ಲಸ್ ಅದ್ರ ಜೊತೆಗೆ ಸಿದ್ದರಾಮಯ್ಯನವ್ರನ್ನೂ ಸಹ ಈ ಪ್ರಕರಣದಲ್ಲಿ ಒಬ್ಬರನ್ನ ಇದು ಮಾಡಿಬಿಟ್ಟು ಅವ್ರನ್ನೂ ವಿಚಾರಣೆ ಗುರಿಪಡಿಸಬೇಕು, ಅವ್ರ ಮೇಲೂ ಕ್ರಿಮಿನಲ್ ಕೇಸ್ ಮಾಡಬೇಕು ಅಂತ ನನ್ನ ವಾದ.
ಒಂದೊಂದು ಪುಟ ಸಂಖ್ಯೆ ಕುರಿತು ಮಾಡಿದರೆ ಅದ್ರಲ್ಲಿ ಸ್ವತಃ ಅವ್ರ ಪತ್ನಿ ಶ್ರೀಮತಿ ಪಾರ್ವತಿ ಅವರು ಬರ್ತಕ್ಕಂಥ ಪತ್ರ ಇದು. ಇಲ್ಲೇನು ಎರಡನೇ ಪುಟ ಇದೆ, ಶ್ರೀಮತಿ ಪಾರ್ವತಿಯವರ ಪತ್ರದ ಎರಡನೇ ಪುಟ, ಇದರಲ್ಲಿ ವೈಟ್ನರ್ ಹಾಕಿದ್ರೆ ಸ್ಪಷ್ಟ ಕಂಡು ಬರ್ತದೆ. ಈ ಅಂಶ ಮಾನ್ಯ ನ್ಯಾಯಾಲಯ ಗಮನಕ್ಕೆ ಬರಬಾರದು ಅನ್ನೋ ಕಾರಣಕ್ಕೆ ಸತ್ಯವನ್ನು ಮುಚ್ಚಿಟ್ಟು ಒಂದನೇ ಪುಟವನ್ನು ಮಾತ್ರ ಹಾಕಿದರೆ ಎರಡನೇ ಪುಟವನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿಲ್ಲ.
ಈ ಎಲ್ಲದರ ಮಧ್ಯೆಯೇ ಮುಡಾ ಪತ್ರದಲ್ಲಿರೋ ಅಂಶಕ್ಕೆ ವೈಟ್ನರ್ ಹಾಕಿದ್ದರ ಬಗ್ಗೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಕೊಟ್ಟಿರೋ ಕಾರಣ ಹಾಗೂ ವಿವರಣೆಯೂ ಚರ್ಚೆಗೀಡಾಗಿದೆ.
ಏನಾದರೂ ಮಾನ ಮರ್ಯಾದೆ ಇದ್ದರೆ ದಾಖಲೆಗಳ ಸಮೇತ ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸುವಂಥ ಕೆಲಸವನ್ನು ಮಾಡಿ. ವೈಟ್ನರಿಂದ ಏನಿದೆ ಅನ್ನುವಂಥದ್ದು ಹೇಳಿ. ನನ್ನ ಹತ್ರ ಇದೆ ಇಲ್ಲಿ ವೈಟ್ನರಿಂದ ಏನಿದೆ ಅನ್ನುವಂಥದ್ದು. ವೈಟ್ನರ್ ಹಿಂದೆ ಲೈಟ್ ಬಿಟ್ಟು ನೋಡಿದ್ರೆ ಏನಿದೆ ಅಲ್ಲಿ? ದೇವನೂರು ಮೂರನೇ ಹಂತದ ಬಡಾವಣೆಯಲ್ಲಿ ಅಥವಾ ನಂತರ ಆ ವೈಟ್ನರ್ ಹಾಕಿರೋ ಜಾಗದಲ್ಲಿ ವರ್ಡಿಂಗ್ ಇರುವಂಥದ್ದು ದೇವನೂರು ಮೂರನೇ ಹಂತದ ಬಡಾವಣೆಯಲ್ಲಿ ಅಥವಾ ನಂತರ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ ಅಂತ ಮೊದಲು ಬರೆದಿದ್ದಾರೆ.
ಆದ್ರಿಲ್ಲಿ ಹಾಗೆಲ್ಲ ಲೈಟ್ ಹಾಕಿ ನೋಡಿದಾಗ ವೈಟ್ನರ್ ಹಿಂದಿನ ಅಕ್ಷರ ಕಾಣಲು ಲಕ್ಷ್ಮಣ್ ಅವರ ಬಳಿಯಲ್ಲಿ ಮೂಲಪತ್ರವೇನಾದರೂ ಇತ್ತ? ಮೂಲಪತ್ರ ಇಲ್ಲದೆ ಹೋದರೆ ಜೆರಾಕ್ಸ್ ಪ್ರತಿಯಲ್ಲಿ ವೈಟ್ನರ್ ಹಿಂದಿನ ಸತ್ಯ ಗೊತ್ತಾಗಲು ಸಾಧ್ಯವಿದೆಯೇ ಎಂಬ ಪ್ರಶ್ನೆಯೂ ಮೂಡಿದೆ. ಅಲ್ಲದೆ ಹಾಗೇನಾದರೂ ಮೂಲಪ್ರತಿಯೇ ಇದ್ದಿದ್ದರೆ ಅದರ ಜೆರಾಕ್ಸ್ ಅನ್ನ ಸಿಎಂ ರಿಟ್ ಅರ್ಜಿಯಲ್ಲಿ ಯಾಕೆ ಸಲ್ಲಿಸಿಲ್ಲ ಎಂಬ ಪ್ರಶ್ನೆಯೂ ಮೂಡಿದೆ. ಇದರ ನಡುವೆ ಬಿಜೆಪಿ ಹೋರಾಟಕ್ಕೆ ಸಿಎಂ ಸಿದ್ದರಾಮಯ್ಯ ಟಾಂಗ್ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ ಬಿಜೆಪಿ ಪ್ರತಿಭಟನೆಯನ್ನೇ ಪ್ರಶ್ನಿಸಿದ್ದಾರೆ. 1. ಬಿಜೆಪಿ ನಾಯಕರು ದಲಿತ ಗುರಾಣಿ ಬಳಸುತ್ತಿರುವುದು ದಲಿತ ಸಮುದಾಯಕ್ಕೆ ಮಾಡಿದ ಅವಮಾನ. 2. ಬಿಜೆಪಿ ನಾಯಕರ ಬುಡಕ್ಕೆ ನೀರು ಬಂದಾಗ ಜಾತಿ ನೆನಪಾಯ್ತ. 3. ದಲಿತ ನಾಯಕ ಗವರ್ನರ್ರನ್ನ ಸೆಂಟ್ರಲ್ ಮಿನಿಸ್ಟರ್ ಮಾಡದೆ ಪಂಜರದ ಗಿಣಿ ಮಾಡಿದ್ಯಾಕೆ? 4. ಗೆಹ್ಲೋಟ್ ಅವರನ್ನ ಮಾರ್ಗದರ್ಶಕ ಮಂಡಳಿ ಎಂಬ ವನವಾಸಾಶ್ರಮಕ್ಕೆ ಸೇರಿಸಿದ್ಯಾಕೆ? 5. ದ್ವೇಷದ ರಾಜಕಾರಣಕ್ಕೆ ದಲಿತ ಗವರ್ನರ್ರನ್ನ ಬಳಸಿಕೊಂಡಿದ್ದು ಅವಮಾನ ಅಲ್ವೇ? 6. ದಲಿತರನ್ನ ಬಳಸಿ ಬಿಸಾಡುವ ಬಿಜೆಪಿ ಮತ್ತು ಆರ್ಎಸ್ಎಸ್ ಪಿತೂರಿ ದಲಿತರಿಗೆ ಅರ್ಥವಾಗುತ್ತೆ. 7. ದಲಿತರ ಬಗ್ಗೆ ಗೌರವವಿದ್ದರೆ ಗವರ್ನರ್ ಮೇಲೆ ಕೆಟ್ಟ ಕೆಲಸ ಮಾಡಲು ಒತ್ತಡ ಹೇರಬೇಡಿ. 8. ಪ್ರತಿಭಟನೆ ಪ್ರತಿರೋಧದ ನಾಟಕಗಳನ್ನು ನಿಲ್ಲಿಸಿ. ಹೀಗೆ ಬಿಜೆಪಿ ಹೋರಾಟಕ್ಕೆ ತಿರುಗೇಟು ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಆದ್ರಲ್ಲಿ ವೈಟ್ನರ್ ಹಚ್ಚಿ ನಿಜಕ್ಕೂ ಯಾವುದನ್ನ ಬಚ್ಚಿಡುವ ಪ್ರಯತ್ನ ಮಾಡಲಾಗಿದೆ ಎಂಬ ವಿಚಾರದಲ್ಲಿ ಸರ್ಕಾರದ ಕಡೆಯಿಂದ ಯಾವುದೇ ಸ್ಪಷ್ಟತೆ ಸಿಗದೇ ಇರೋದ್ರಿಂದ ಅನುಮಾನದ ಹುತ್ತ ಮತ್ತಷ್ಟು ಬೆಳೆಯುತ್ತಿರುವುದಂತೂ ಸ್ಪಷ್ಟ. Bureau report, News18.
Darshan and gang Renukaswamy ಕೊಲೆ ಕೇಸ್ನಲ್ಲಿ ಜೈಲು ಸೇರಿ 2 ತಿಂಗಳೇ ಕಳೆದು ಹೋಗಿದೆ. ಒಂದು ಸಾರಿ ಹೊರಬಂದರೆ ಸಾಕಪ್ಪ ಅಂತೇಳಿ ಅವರು ಪರಿತಪಿಸ್ತಾ ಇದ್ದಾರೆ. ಇದರ ಮಧ್ಯೆ ತನಿಖೆ ಪೂರ್ಣಗೊಳಿಸಿರುವಂತಹ ಪೊಲೀಸರು ಬರೋಬ್ಬರಿ 4000 ಪುಟಗಳ ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಈ ಮಧ್ಯೆ ಬಹಳ ಮುಖ್ಯವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 4 ಫೋಟೋಗಳು ಏನು ಈಗ ಪೊಲೀಸರ ಕೈ ಸೇರಿದೆ, ಅವು ಬಹಳಷ್ಟು ರಹಸ್ಯವನ್ನ ರಿವೀಲ್ ಮಾಡಿವೆ. ಅದರ ಬಗ್ಗೆ ಕಂಪ್ಲೀಟ್ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಸ್ವಾಮಿ ಕೊಲೆ ಕೇಸ್ನ ತನಿಖೆ ಮುಗಿಸಿರೋ ಖಾಕಿ ಪಡೆ ನೂರಾರು ಸಾಕ್ಷ್ಯ, ಹತ್ತಾರು ಟೆಕ್ನಿಕಲ್ ಸಾಕ್ಷ್ಯ, ಎಫ್ಎಸ್ಎಲ್ ವರದಿ, ಹೀಗೆ ಒಂದೇ ಒಂದು ಸಣ್ಣ ದಾರಿಯನ್ನು ಬಿಡದಂತೆ ದರ್ಶನ್ ವಿರುದ್ಧ ಕೇಸ್ ಟೈಟ್ ಮಾಡಿದ್ದಾರೆ. ಚಾರ್ಜ್ ಶೀಟ್ ರೆಡಿಯಾಗಿದ್ದು ಸೆಪ್ಟೆಂಬರ್ 5ರೊಳಗೆ ಕೋರ್ಟ್ಗೆ ಸಲ್ಲಿ. ಡಿ ಗ್ಯಾಂಗ್ಗೆ 4000 ಪುಟಗಳ ಸಂಕಷ್ಟ. ಪಟ್ಟಣಗೆರೆ ಶೆಡ್ ರಹಸ್ಯಕ್ಕೆ ಕೊನೆಗೂ ತೆರೆ ಬೀಳೋ ಕಾಲ ಬಂದಿದೆ. ಈಗ ಪೊಲೀಸರು ರೆಡಿ ಮಾಡಿರೋ ಚಾರ್ಜ್ ಶೀಟ್ ನೋಡಿದ್ರೆ ದರ್ಶನ್ ಅಂಡ್ ಟೀಮ್ ನಿದ್ದೆಯಲ್ಲೂ ಕನವರಿಸೋದು ಖಾಯಂ. ಡಿ ಗ್ಯಾಂಗ್ ಚಾರ್ಜ್ ಶೀಟ್ನಲ್ಲಿ ಮೊದಲನೆಯದ್ದೇ ಶೆಡ್ ಸುತ್ತಮುತ್ತಲಿನ ಸಿಸಿಟಿವಿ ಫುಟೇಜ್ ವರದಿ.
ಎರಡನೆಯದ್ದು ಶೆಡ್ನಲ್ಲಿ ಪತ್ತೆಯಾದ ಬ್ಲಡ್ ಸ್ಯಾಂಪಲ್ಸ್ ವರದಿ, ಮೂರನೆಯದ್ದು ದರ್ಶನ್ ಬಟ್ಟೆ ಮೇಲಿನ ರಕ್ತದ ಕಲೆ ರಿಪೋರ್ಟ್, ನಾಲ್ಕನೆಯದ್ದು ಸ್ವಾಮಿ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್, ಐದನೆಯದ್ದು 17 ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಹಿತಿ, ಆರನೆಯದ್ದು ದರ್ಶನ್ ಪವಿತ್ರ ಮನೆಯ ಸಿಸಿಟಿವಿ ರಿಪೋರ್ಟ್, ಏಳನೆಯದ್ದು 17 ಆರೋಪಿಗಳು ಬಳಸಿದ್ದ ವಾಹನಗಳು, ಎಂಟನೆಯದ್ದು ಮಹಜರು ಮಾಡಿದ ಸ್ಥಳಗಳ ಸಂಪೂರ್ಣ ವರದಿ, ಒಂಬತ್ತನೆಯದ್ದು 17 ಆರೋಪಿಗಳು ನೀಡಿದ ಸ್ವ ಇಚ್ಛಾ ಹೇಳಿಕೆ, ಹತ್ತನೆಯದ್ದು 200ಕ್ಕೂ ಹೆಚ್ಚು ಮಂದಿಯಿಂದ CrPC 164 ಹೇಳಿಕೆ. ಹೀಗೆ ಈ 10 ಪ್ರಮುಖ ಅಂಶಗಳ ಜೊತೆ ಇನ್ನೂ ಹಲವಾರು ಅಂಶಗಳನ್ನು ಉಲ್ಲೇಖಿಸಿದ್ದಾರೆ. ರಕ್ತ ಮೆತ್ತಿಕೊಂಡ ದರ್ಶನ್ಗೆ ಸ್ವಾಮಿ ಸಂಕಷ್ಟ. ನಟ ದರ್ಶನ್ ಏನೇ ಮಾಡಿದ್ರೂ ಸ್ವಾಮಿ ಸುಳಿಯಿಂದ ಪಾರಾಗುವಂತೆ ಕಾಣುತ್ತಿಲ್ಲ. ತನಿಖೆಯ ದಿಕ್ಕನ್ನೇ ಬದಲಿಸುವಂತ 4 ಮಹತ್ವದ ಫೋಟೋಗಳು ಪೊಲೀಸರ ಕೈ ಸೇರಿವೆ. ಇಬ್ಬರು ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಡಲಾಗಿದ್ದು ಅದರಲ್ಲಿ 4 ಫೋಟೋಗಳು ಲಭ್ಯವಾಗಿವೆ. ಈ ಫೋಟೋಗಳನ್ನು ನೋಡಿದ ಪೊಲೀಸರೇ ಶಾಕ್ ಆಗಿ ಹೋಗಿದ್ದಾರೆ. ಹಾಗಾದ್ರೆ ಆ 4 ಫೋಟೋದಲ್ಲಿ ಅಂಥದ್ದೇನಿದೆ ಅನ್ನೋದನ್ನ ನೋಡೋದಾದ್ರೆ, ಪೊಲೀಸರಿಗೆ ಸಿಕ್ಕ ಮೊದಲ ಫೋಟೋದಲ್ಲಿ ರೇಣುಕಾಸ್ವಾಮಿಯನ್ನ ನೆಲದಲ್ಲಿ ಮಲಗಿಸಿರೋದು ಪತ್ತೆಯಾಗಿದೆ. ಹಾಗೆಯೇ ಎರಡನೇ ಫೋಟೋದಲ್ಲಿ ರಕ್ತಸಿಕ್ತವಾಗಿದ್ದ ರೇಣುಕಾಸ್ವಾಮಿ ನೆಲದ ಮೇಲೆ ನರಳಾಡ್ತಿರೋದು ಕ್ಯಾಪ್ಚರ್ ಆಗಿದೆ. ಇನ್ನು ಮೂರನೇ ಫೋಟೋದಲ್ಲಿ ಕೈ ಮುಗಿದು ಬೇಡುತ್ತಿರೋದು ಗೊತ್ತಾಗ್ತಿದೆ. ಹಾಗೆಯೇ ನಾಲ್ಕನೇ ಫೋಟೋದಲ್ಲಿ ದರ್ಶನ್ ಮುಂದೆ ಮಂಡಿಯೂರಿ ಕೂತಿರೋದು ಸಹ ಸರಿಯಾಗಿದೆ. ದಾಸನಿಗೆ ಸ್ವಾಮಿ ಉರುಳು, ದರ್ಶನ್ A1 fix. ಸ್ವಾಮಿ ಕೊಲೆ ಕೇಸ್ನ ಸೂತ್ರಧಾರನೇ ನಟ ದರ್ಶನ್ ಅನ್ನೋದನ್ನ ಎಲ್ಲಾ ಸಾಕ್ಷಿಗಳು ಸಾರಿ ಸಾರಿ ಹೇಳ್ತಿವೆ. ಹೀಗಾಗಿ ಪವಿತ್ರ ಗೌಡ ಬದಲು ದರ್ಶನ್ರನ್ನ A1 ಮಾಡೋದಕ್ಕೆ ಖಾಕಿ ಪ್ಲಾನ್ ಮಾಡಿಕೊಂಡಿದ್ದೀಯಂತೆ. A2ನಿಂದ A1 ಮಾಡಿ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೂ ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದಾರಂತೆ. ಸ್ವಾಮಿ ಕೊಲೆಯಲ್ಲಿ ದರ್ಶನ್ ಭಾಗಿಯಾಗಿರೋದು ಮೇಲ್ನೋಟಕ್ಕೆ ದೃಢಪಟ್ಟಂತೆ ಕಾಣುತ್ತಿದೆ. ಅಲ್ಲದೆ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡುವುದರ ಹಿಂದಿನ ಸೂತ್ರಧಾರನೇ ದರ್ಶನ್ ಅಂತ ಹೇಳಲಾಗ್ತಿದೆ. ಇಷ್ಟೇ ಅಲ್ಲ, ಕೊಲೆಯಾದ ಬಳಿಕ ಸಾಕ್ಷ್ಯನಾಶದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ದರ್ಶನ್ ಬಟ್ಟೆ ಮೇಲೆಯೂ ಸ್ವಾಮಿಯ ರಕ್ತದ ಕಲೆಗಳು ಇರೋದು ಪತ್ತೆಯಾಗಿದೆ. ಕೇವಲ ರಕ್ತದ ಕಲೆ ಮಾತ್ರವಲ್ಲ, ದರ್ಶನ್ ಹಲ್ಲೆ ಮಾಡಿರುವುದಕ್ಕೂ ಸಾಕ್ಷ್ಯಗಳು ಸಿಕ್ಕಿವೆ. ಇದರ ಜೊತೆಗೆ ಆರೋಪಿಗಳು ನೀಡಿರೋ ಹೇಳಿಕೆ ಸಹ ದರ್ಶನ್ಗೆ ಕಂಟಕವಾಗಿ ಕಾಡುವುದಕ್ಕೆ ಶುರುವಾಗಿದೆ. ಆಗಸ್ಟ್ 27ಕ್ಕೆ ಪವಿತ್ರ ಗೌಡ ಜಾಮೀನು ಅರ್ಜಿ ಮುಂದೂಡಿಕೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಸದ್ಯ A1 ಆಗಿರೋ ಪವಿತ್ರ ಗೌಡಗೆ ಗುಡ್ ನ್ಯೂಸ್ ಸಿಗೋ ಹಾಗೆ ಕಾಣ್ತಿಲ್ಲ. RR ನಗರ ಗೌಡತಿ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಲಯ ಆಗಸ್ಟ್ 27ಕ್ಕೆ ಮುಂದೂಡಿದೆ. ಪವಿತ್ರರ ಜಾಮೀನು ಅರ್ಜಿಗೆ ಕಾಮಾಕ್ಷಿಪಾಳ್ಯ ಪೊಲೀಸರು ಆಕ್ಷೇಪಣೆ ಸಲ್ಲಿಸಿದ್ದರಿಂದಾಗಿ 27ಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿದೆ. ಬುಲ್ಬುಲ್ ಬ್ಯೂಟಿಗೆ ಜೈಲಲ್ಲಿ ಕಾಟೇರ ದರ್ಶನ. ರಚಿತಾ ಮಾತ್ರ ಇಷ್ಟು ದಿನ ಆದರೂ ಪರಪ್ಪನ ಅಗ್ರಹಾರದ ಕಡೆ ಮುಖ ಮಾಡಿರಲಿಲ್ಲ. ಇವತ್ತು ಸೆಂಟ್ರಲ್ ಜೈಲಿಗೆ ತೆರಳಿ ದರ್ಶನ್ರನ್ನ ಭೇಟಿ ಮಾಡಿದ್ದಾರೆ. ಅಲ್ಲದೆ ತಮ್ಮ ಸಿನಿಮಾ ಗುರುವಿಗೆ ಧೈರ್ಯ ತುಂಬಿ ಬಂದಿದ್ದಾರೆ.
ಅದೇ ಕಷ್ಟ ಆಗುತ್ತೆ ಅವ್ರನ್ನ ಆ ಥರ ನೋಡೋದಕ್ಕೆ. ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ ಎಲ್ಲರೂ. ರಾಜನ್ನ ರಾಜನ್ ಥರನೇ ನೋಡೋದಕ್ಕೆ ಇಷ್ಟ, ಮನ್ಸು ತಡೀಲೇ ಇಲ್ಲ. ಸೊ ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ ಅಂದಾಗ let me go see him and come ಅಂತ ಅನಿಸ್ತು. So I just came and ನೋಡಿ ಸ್ವಲ್ಪ ನಿರಾಳ ಆಯಿತು.
ದರ್ಶನ್ ಜೊತೆ ಈವರೆಗೆ ಒಟ್ಟು 3 ಸಿನಿಮಾ ಮಾಡಿದ್ದಾರೆ. ಬುಲ್ಬುಲ್ ಆದ್ಮೇಲೆ ಅಂಬರೀಷ, ಆಮೇಲೆ ಕ್ರಾಂತಿ. ಈ 3 ಸಿನಿಮಾ ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡಿವೆ. ಹೀಗಾಗಿ ರಚಿತಾರಾಮ್ ಇವತ್ತಿಗೂ ಕೂಡ ದರ್ಶನ್ರನ್ನ ಅತ್ಯಂತ ಆಪ್ತರೆಂದು ಪರಿಗಣಿಸಿದ್ದಾರೆ. Bureau report, News18.
ಕೋಲ್ಕತ್ತಾದ ಆರ್ಜಿಕರ್ ಆಸ್ಪತ್ರೆಯಲ್ಲಿ ಟ್ರೈನಿ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ದೇಶಾದ್ಯಂತ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಪ್ರಕರಣದ ತನಿಖೆಯನ್ನು ನಡೆಸಿದಂತಹ ಸಿಬಿಐ ತನಿಖಾ ವರದಿಯನ್ನು ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ನೀಡಿದೆ. ಈ ಮಧ್ಯೆ ಸುಪ್ರೀಂ ಕೋರ್ಟ್ನ ಭರವಸೆಯಿಂದಾಗಿ 11 ದಿನಗಳ ಹೋರಾಟಕ್ಕೆ ತೆರೆ ಬಿದ್ದಿದ್ದು ವೈದ್ಯರು ಆಸ್ಪತ್ರೆಗಳಿಗೆ ಮರಳಿದ್ದಾರೆ.
ಕೋಲ್ಕತ್ತಾ ವೈದ್ಯೆ rape and murder case FIR ಮರಣೋತ್ತರ ಪರೀಕ್ಷೆ ಬಗ್ಗೆ ಸುಪ್ರೀಂ ಸಂದೇಹ. ದೇಶಾದ್ಯಂತ ಭಾರೀ ಸದ್ದು ಮಾಡಿರುವ ಕೋಲ್ಕತ್ತಾ ಆರ್ಜಿಕರ್ ಆಸ್ಪತ್ರೆ ವೈದ್ಯೆಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದ ಸಂಬಂಧ ದಾಖಲಾಗಿರೋ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೈಗೆತ್ತಿಕೊಂಡಿದೆ. ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್, ಜೆಬಿ ಪರ್ದಿವಾಲಾ ಮತ್ತು ಮನೋಜ್ ಮಿಶ್ರಾ ನೇತೃತ್ವದ ತ್ರಿಸದಸ್ಯ ಪೀಠವು ಇಂದು ವಿಚಾರಣೆ ನಡೆಸಿತು. ಪ್ರಕರಣ ಸಂಬಂಧ ಸಿಬಿಐ ಮತ್ತು ಪಶ್ಚಿಮ ಬಂಗಾಳ ಸರ್ಕಾರ ಸಲ್ಲಿಸಿರುವ ವಿಚಾರಣೆಯ ವರದಿಯನ್ನ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಕೋರ್ಟ್ ಗಮನಕ್ಕೆ ತಂದರು. ವರದಿ ಪರಿಶೀಲಿಸಿದ ಪೀಠ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಅಂಶಗಳ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿತು. ಸಂತ್ರಸ್ತೆ ಅಂತ್ಯ ಸಂಸ್ಕಾರದ ನಂತರ ಎಫ್ಐಆರ್ ದಾಖಲು ಮಾಡಲಾಗಿದೆ. ರಾತ್ರಿ 11:45ಕ್ಕೆ ಪ್ರಕರಣದ ಎಫ್ಐಆರ್ ದಾಖಲಿಸಲಾಗಿದ್ದು, ಮೊದಲು ಪೊಲೀಸರು ಪೋಷಕರಿಗೆ ಆತ್ಮಹತ್ಯೆ ಅಂತ ತಿಳಿಸಿದ್ರು. ನಂತರ ಪೊಲೀಸರು ಇದು ಕೊಲೆ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಅಲ್ಲದೆ ಸಂತ್ರಸ್ತೆ ಸ್ನೇಹಿತನಿಂದ ಕೇಸ್ ಮುಚ್ಚಿ ಹಾಕಲು ಯತ್ನ ನಡೆದಿದೆ ಅಂತ ಸಿಬಿಐ ವರದಿಯಲ್ಲಿ ಹೇಳಿದೆ. ವರದಿಯನ್ನು ವಿಸ್ತೃತವಾಗಿ ಪರಿಶೀಲಿಸಿದ ಕೋರ್ಟ್ ಘಟನೆಯನ್ನ ಮೊದಲು ದಾಖಲಿಸಿದ ಕೋಲ್ಕತ್ತಾ ಪೊಲೀಸ್ ಅಧಿಕಾರಿಯನ್ನ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿತು. ಅಲ್ಲದೆ ಪ್ರಕರಣವನ್ನ ಅಧಿಕೃತವಾಗಿ ಅಸಹಜ ಸಾವು ಎಂದು ದಾಖಲಿಸುವ ಮೊದಲೇ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ಇದು ಹೇಗೆ ಸಾಧ್ಯ ಅಂತ ಕಳವಳ ವ್ಯಕ್ತಪಡಿಸಿದೆ. ಕರ್ತವ್ಯಕ್ಕೆ ಹಾಜರಾಗಲು ವೈದ್ಯರಿಗೆ ತಾಕೀತು. 11 ದಿನಗಳ ಹೋರಾಟ ಕೈಬಿಟ್ಟ ವೈದ್ಯರು. ದುರ್ಘಟನೆ ಬಳಿಕ ವೈದ್ಯರು ಬೀದಿಗಿಳಿದು ಹೋರಾಟ ನಡೆಸುತ್ತಿದ್ದು, ದೇಶಾದ್ಯಂತ ವೈದ್ಯಕೀಯ ಸೇವೆ ಅಸ್ತವ್ಯಸ್ತಗೊಂಡಿದೆ. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ ಕೋರ್ಟ್ ಕೂಡಲೇ ಎಲ್ಲಾ ವೈದ್ಯರು ಕರ್ತವ್ಯಕ್ಕೆ ಹಾಜರಾಗಬೇಕು, ಕೆಲಸಕ್ಕೆ ಮರಳಿದರೆ ಯಾವುದೇ ಶಿಸ್ತು ಕ್ರಮ ತೆಗೆದುಕೊಳ್ಳದಂತೆ ನೋಡಿಕೊಳ್ಳಲಾಗುವುದು ಅಂತ ಭರವಸೆ ನೀಡಿತು. ಈ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ ನೀಡಿದ ಭರವಸೆ ನಮಗೆ ತೃಪ್ತಿ ತಂದಿದೆ. ಹೀಗಾಗಿ ಪ್ರತಿಭಟನೆ ಕೈಬಿಟ್ಟು ಕರ್ತವ್ಯಕ್ಕೆ ಮರಳುವುದಾಗಿ ಏಮ್ಸ್ ಒಕ್ಕೂಟ ಘೋಷಿಸಿತು.
ಕೋರ್ಟ್ ಸೂಚನೆ ಬೆನ್ನಲ್ಲೇ ಕೋಲ್ಕತ್ತಾದ ಆರ್ಜಿಕರ್ ಆಸ್ಪತ್ರೆಗೆ ಸಿಐಎಸ್ಎಫ್ ಭದ್ರತೆ ನೀಡಲಾಗಿದೆ. ಮತ್ತೊಂದೆಡೆ ಈ ವಿಚಾರ ರಾಜಕೀಯ ತಿರುವು ಪಡೆದುಕೊಂಡಿರೋದ್ರಿಂದ ಕೋಲ್ಕತ್ತಾ, ಸಿಲಿಗುರಿ ಸೇರಿದಂತೆ ದೇಶದ ಹಲವೆಡೆ ಬಿಜೆಪಿ ನಾಯಕರು ಇಂದೂ ಕೂಡ ಭಾರೀ ಪ್ರತಿಭಟನೆ ನಡೆಸಿದ್ದಾರೆ. Bureau report, News18.
Poland ಪ್ರವಾಸದಲ್ಲಿರುವ ಪ್ರಧಾನಿ ಮೋದಿ ವಿಶ್ವಕ್ಕೆ ಶಾಂತಿ ಸಂದೇಶವನ್ನ ಸಾರಿದ್ದಾರೆ. ಅಲ್ಲದೆ ಹಲವು ಮಹತ್ವದ ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಇನ್ನು ಇಂದು ರಾತ್ರಿಯೇ ಯುದ್ಧಭೂಮಿ ಉಕ್ರೇನ್ಗೆ ಪ್ರಧಾನಿ ಮೋದಿ ತೆರಳ್ತಾ ಇದ್ದಾರೆ. 7 ಗಂಟೆಯ ಕಾರ್ಯಕ್ರಮಕ್ಕಾಗಿ ಸರಿಸುಮಾರು 20 ಗಂಟೆಗಳ ಕಾಲ ರೈಲಿನಲ್ಲಿ ಜರ್ನಿ ಮಾಡ್ತಾ ಇರುವಂಥದ್ದು ವಿಶೇಷ.
ಪೋಲೆಂಡ್ ಪ್ರವಾಸದಲ್ಲಿರುವ ಪ್ರಧಾನಿ ಮೋದಿ ವಿಶ್ವಶಾಂತಿಯ ಜಪ ಮಾಡಿದ್ದಾರೆ. ಪೋಲೆಂಡ್ ರಾಜಧಾನಿ ವಾರ್ಸಾದಲ್ಲಿ ನಡೆದ ದ್ವಿಪಕ್ಷೀಯ ಸಭೆಯಲ್ಲಿ ಪೋಲೆಂಡ್ ಜೊತೆ ಹಲವು ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಪೋಲೆಂಡ್ ಪ್ರಧಾನಿ ಡೊನಾಲ್ಡ್ ಟಸ್ಕ್ ಜೊತೆ ಸುದೀರ್ಘ ರಾಜತಾಂತ್ರಿಕ ಚರ್ಚೆ ಬಳಿಕ ಹಲವು ಒಪ್ಪಂದಗಳಿಗೆ ಸಹಿ ಹಾಕಿದ್ರು. ಬಳಿಕ ಮಾತನಾಡಿದ ಪ್ರಧಾನಿ ಮೋದಿ, ಕದನ ಕಣದಿಂದ ಯಾವುದೇ ಸಮಸ್ಯೆಗೆ ಪರಿಹಾರ ಸಿಗಲ್ಲ, ಭಾರತ ಸದಾ ರಾಜತಾಂತ್ರಿಕ ನಿರ್ಧಾರವನ್ನ ಬೆಂಬಲಿಸುತ್ತೆ ಅಂತ ಉಕ್ರೇನ್ ರಷ್ಯಾ ಯುದ್ಧದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಅಲ್ಲದೆ 2022ರಲ್ಲಿ ಉಕ್ರೇನ್ ರಷ್ಯಾ ಯುದ್ಧದ ಸಂದರ್ಭದಲ್ಲಿ ಸಿಕ್ಕಿಬಿದ್ದ ಭಾರತೀಯ ವಿದ್ಯಾರ್ಥಿಗಳನ್ನ ರಕ್ಷಿಸಲು ಪೋಲೆಂಡ್ ನೀಡಿದ ಸಹಾಯಕ್ಕಾಗಿ ಕೃತಜ್ಞತೆ ಸಲ್ಲಿಸಿದ್ರು.
आप लंबे समय से भारत के अच्छे मित्र रहे हैं। भारत और पोलैंड की मित्रता को मजबूत करने में आपका बहुत बड़ा योगदान है। आपने 2022 में यूक्रेन कॉन्फ्लिक्ट में फंसे हुए भारतीय स्टूडेंट्स को निकालने के लिए जो उदारता दिखाई, उसे हम भारतवासी कभी नहीं भूल सकते।
ಇದಕ್ಕೂ ಮುನ್ನ ವಾರ್ಸಾದಲ್ಲಿ ಜಾಮ್ ಸಾಹಿಬ್ ಸ್ಮಾರಕಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಿ ಗೌರವ ಸಲ್ಲಿಸಿದ್ರು. ನಾಳೆ ಯುದ್ಧ ಪೀಡಿತ ಉಕ್ರೇನ್ಗೆ ಪ್ರಧಾನಿ ಮೋದಿ. 7 ಗಂಟೆ ಕಾರ್ಯಕ್ರಮಕ್ಕೆ 20 ಗಂಟೆ ರೈಲು ಪ್ರಯಾಣ. ಇವತ್ತು ರಾತ್ರಿಯೇ ಪ್ರಧಾನಿ ಮೋದಿ ಯುದ್ಧ ಪೀಡಿತ ಉಕ್ರೇನ್ಗೆ ಭೇಟಿ ನೀಡಲಿದ್ದಾರೆ. ನಾಳೆ ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಭೇಟಿಯಾಗಲಿದ್ದು ಮಹತ್ವದ ಮಾತುಕತೆ ನಡೆಸಲಿದ್ದಾರೆ. ಯುದ್ಧ ಪೀಡಿತ ಪ್ರದೇಶವಾದ್ರಿಂದ ವಿಮಾನದಲ್ಲಿ ಪ್ರಯಾಣಕ್ಕೆ ಅವಕಾಶವಿಲ್ಲ. ಹೀಗಾಗಿ ವಾರ್ಸಾದಿಂದ ಉಕ್ರೇನ್ ರಾಜಧಾನಿ ಕಿಯಾವ್ಗೆ ರೈಲಿನಲ್ಲೇ ಪ್ರಯಾಣಿಸಲಿದ್ದಾರೆ. ಟ್ರೈನ್ ಫೋರ್ಸ್ 1 ಹೆಸರಿನ ರೈಲು ಇದಾಗಿದ್ದು ಸುಂದರವಾದ ಮತ್ತು ಆಧುನಿಕ ಒಳಾಂಗಣ ವಿನ್ಯಾಸವಿದೆ. ದೊಡ್ಡ ಟೇಬಲ್, ಐಷಾರಾಮಿ ಸೋಫಾ, ನಿದ್ರೆ ಮತ್ತು ವಿಶ್ರಾಂತಿಗಾಗಿ ಸಕಲ ವ್ಯವಸ್ಥೆ ಇದೆ. ಸವಾಲಿನ ಸನ್ನಿವೇಶ ನಿರ್ವಹಣೆಗೆ ತಕ್ಕ ವಿನ್ಯಾಸ ಇದ್ದು ಮಿಲಿಟರಿ ಕಣ್ಗಾವಲು, ಸುರಕ್ಷಿತ ಸಂವಹನ ಇದೆ. ಮೋದಿಗೂ ಮುನ್ನ ಅಮೆರಿಕ ಅಧ್ಯಕ್ಷ ಜೋ ಬೈಡನ್, ಫ್ರೆಂಚ್ ಅಧ್ಯಕ್ಷರು ಈ ರೈಲಿನಲ್ಲಿ ಸಂಚರಿಸಿದ್ರು.
ನಾಳಿನ ಉಕ್ರೇನ್ ಪ್ರವಾಸದಲ್ಲಿ ಕದನ ವಿರಾಮದ ಬಗ್ಗೆ ಉಕ್ರೇನ್ ನಾಯಕರ ಜೊತೆ ಚರ್ಚಿಸಲಿದ್ದಾರೆ ಎನ್ನಲಾಗಿದೆ. ಈಗಾಗಲೇ ರಷ್ಯಾ ಅಧ್ಯಕ್ಷ ಪುಟಿನ್ ಭೇಟಿ ಮಾಡಿದ್ದ ಮೋದಿ ಇದೀಗ ಜೆಲೆನ್ಸ್ಕಿ ಭೇಟಿ ಕುತೂಹಲ ಮೂಡಿಸಿದೆ. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಬೆಂಗಳೂರಲ್ಲಿ ನೀರಿನ ದರ ಏರಿಕೆ ಮಾಡೇ ಮಾಡ್ತೀವಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ನಾಗರಿಕರಿಗೆ ಉಪಕಾರದ ಸ್ಮರಣೆಯೇ ಇಲ್ಲ. ಜನರಿಗೆ ಎಷ್ಟೇ ಕೆಲಸ ಮಾಡಿದ್ರೂ ಅಷ್ಟೇ ಬೈತಾರೆ, ಕಮೆಂಟ್ ಮಾಡ್ತಾರೆ. ಯಾರೇ ವಿರೋಧಿಸಿದ್ರೂ ದರ ಹೆಚ್ಚಳ ಮಾಡೇ ಮಾಡ್ತೀವಿ ಅಂದ್ರು.
ಬೆಂಗಳೂರಿನ ನಾಗರಿಕರ ಪರವಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದಿಸ್ತೇನೆ. ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾಡಿದ್ರು ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ. ನೀರು ಬತ್ತಾ ಬತ್ತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಎಷ್ಟು ಕಷ್ಟ ಇದೆ ಅನ್ನೋದು ಅವ್ರಿಗೆಲ್ಲ ಅರಿವಿದೆ. ಬಿಲ್ ಕಟ್ಟೋರು ಕಟ್ತಾರೆ, ಕಟ್ತೇದವ್ರು ಇರ್ತಾರೆ. ನೋಡೋಣ, ನನಗೆ ಮೀಡಿಯಾವರಾರು ಬೈಲಿ, ಯಾರು ಬೈಲಿ, ವಿರೋಧ ಪಾರ್ಟಿಯವರಾರು ಬೈಲಿ, ನಾನಂತೂ ನೀರು ಬೆಲೆ ಏರ್ಸೋನೆ ಇರೋ ವಿಚಾರ ಹೇಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೀವು ಬದುಕಕ್ಕಾಗಲ್ಲ.
ವಾಲ್ಮೀಕಿ ನಿಗಮ ಬಹುಕೋಟಿ ಹಗರಣ ಪ್ರಕರಣ ಸಂಬಂಧ ಶಿವಮೊಗ್ಗ ಜಿಲ್ಲಾ ನ್ಯಾಯಾಲಯಕ್ಕೆ ಎಸ್ಐಟಿ ಆರೋಪ ಪಟ್ಟಿ ಸಲ್ಲಿಕೆ ಮಾಡಿದೆ. ಸುಮಾರು 232 ಪುಟದ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ. ಇನ್ನು ಚಾರ್ಜ್ ಶೀಟ್ನಲ್ಲಿ ಲೆಕ್ಕ ಪರಿಶೋಧಕ ಚಂದ್ರಶೇಖರ್ ಹಣ ಪಡೆದಿದ್ದಾರೆಂದು ಉಲ್ಲೇಖಿಸಿದೆ. ಜಮ್ಮು ಕಾಶ್ಮೀರ ಚುನಾವಣೆ ವಿಚಾರ ಸಂಬಂಧ ರಾಹುಲ್ ಗಾಂಧಿ ಸಭೆ ನಡೆಸಿದ್ರು. ಶ್ರೀನಗರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಅಧ್ಯಕ್ಷ ಫಾರೂಕ್ ಅಬ್ದುಲ್ಲಾ ಅವರನ್ನ ರಾಹುಲ್ ಹಾಗೂ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಭೇಟಿಯಾಗಿ ಚುನಾವಣಾ ಪೂರ್ವ ಮೈತ್ರಿ ಕುರಿತು ಚರ್ಚಿಸಿದ್ರು. ತಮಿಳು ನಟ ವಿಜಯ್ ಮುಂಬರುವ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಸಿದ್ಧತೆ ನಡೆಸಿದ್ದು ಪಕ್ಷದ ಚಿಹ್ನೆ ಬಿಡುಗಡೆ ಮಾಡಿದ್ರು. 2026ರಲ್ಲಿ ನಡೆಯಲಿರುವ ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿಯೂ ವಿಜಯ್ ತಿಳಿಸಿದ್ದಾರೆ. ತಮಿಳುನಾಡಿನ ತಿರುಚಿಯ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರು ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ರು. ದೇಗುಲದ ವತಿಯಿಂದ ಮಾಜಿ ಪ್ರಧಾನಿಗೆ ಗೌರವಿಸಲಾಯಿತು. ಮುಂಬೈನಿಂದ ಬಂದ ಏರ್ ಇಂಡಿಯಾ ವಿಮಾನಕ್ಕೆ ಬಾಂಬ್ ಬೆದರಿಕೆ ಬಂದಿದೆ. ಈ ಹಿನ್ನೆಲೆ ಕೇರಳದ ತಿರುವನಂತಪುರಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಲಾಗಿತ್ತು. ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಕೆಳಗಿಳಿಸಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಲಾಗಿದೆ. ನಿನ್ನೆ ಆಂಧ್ರದ ಫಾರ್ಮಾ ಕಂಪನಿಯಲ್ಲಿ ರಿಯಾಕ್ಟರ್ ಸ್ಫೋಟ ಸಂಭವಿಸಿ 17ಕ್ಕೂ ಹೆಚ್ಚು ಕಾರ್ಮಿಕರು ಸಾವನ್ನಪ್ಪಿದ್ರು. ಇಂದು ಆಸ್ಪತ್ರೆಗೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಹಾಗೂ ಡಿಸಿಎಂ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ರು. ಲೇಹ್ನಿಂದ ಪೂರ್ವ ಲಡಾಖ್ಗೆ ತೆರಳುತ್ತಿದ್ದ ಖಾಸಗಿ ಬಸ್ 200 ಮೀಟರ್ ಆಳದ ಕಮರಿಗೆ ಬಿದ್ದಿದೆ. 22 ಮಂದಿ ಗಾಯಗೊಂಡಿದ್ದು 6 ಪ್ರಯಾಣಿಕರು ಮೃತಪಟ್ಟಿದ್ದಾರೆ. ಗಾಯಾಳುಗಳಿಗೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ 9. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.